ಸರಿ ಕಣೆ, ಬರ್ತೀನಿ. ಹಾಂ, ಸೆಕೆಂಡ್ ಆದ್ರೂ ಕೊಡೆ. ಶಾಂತಿ, ಮಾತಾಡೆ.
ಮಾತಾಡಲ್ಲ ಅಂತ ಹೇಳಿದಾರಲ್ಲ.
ತಪ್ಪು ಮಾಡಿರೋದು ನೀನು, ಮಾತಾಡ್ಸೋದ್ರಲ್ಲಿ ಏನಿದೆಯೇ? ಮಾತಾಡ್ಸೋ.
ನನಗೂ ಸ್ವಾಭಿಮಾನ ಇದೆ.
ಮಾನ ಮರ್ಯಾದೆ ಅಂದ್ರೆ ಏನು ಅಂತಲೇ ಗೊತ್ತಿಲ್ಲದೆ ಇರೋಳು ಸ್ವಾಭಿಮಾನದ ಬಗ್ಗೆ ಮಾತಾಡ್ತಾ ಇದ್ದಾಳಮ್ಮ. ಮಾತಾಡ್ಲಿ ಬಿಡಿ.
ಅಣ್ಣ, ಇವಳು ಮನೋಜ್ ಮೇಲೆ ಇಟ್ಟಿರೋ ಪ್ರೀತಿಯಿಂದ ಒಂದ್ ಸಣ್ಣ ತಪ್ಪಾಗಿರ್ಬೋದು.
ಸಣ್ಣತನ ಅನ್ನೋದೇ ದೊಡ್ಡ ತಪ್ಪು. ಅಮ್ಮ ಮಗ ಇಬ್ರು ರಾವಣ ಶೂರ್ಪಣಕಿ ಥರ ತಪ್ಪು ಮೇಲೆ ತಪ್ಪು, ತಪ್ಪು ಮೇಲೆ ತಪ್ಪು ಮಾಡ್ತಾನೆ ಹೋಗ್ತಿದ್ದಾರೆ.
ಇರ್ಬೋದು ಅಣ್ಣ, ಆದ್ರೆ ಪ್ರತಿ ಜಗಳದಲ್ಲೂ ಕೋಪ ಮುನಿಸು ಮಾತ್ ಬಿಡೋದು ಪರಿಹಾರ ಅಲ್ವಲ್ಲ. ನೀವು ತಿಳಿದವರು, ಬುದ್ಧಿವಂತರು, ಹಠ ಸಾಧಿಸ್ಬಿಡಿ ಅಣ್ಣ.
ಸಾಮ ದಾನ ಭೇದ ದಂಡ ಅಂತ 4 ವಿಧ ಇದೆಯಮ್ಮ. ಸಂಯಮದಿಂದ ಹೇಳಿದೆ, ಕೇಳಲಿಲ್ಲ. ಬೈದು ಹೇಳಿದೆ, ಬುದ್ಧಿ ಬರಲಿಲ್ಲ. ಕೈ ಹಿಡಿದು ಜೊತೆ ಬಂದವಳು, ಈ ವಂಶೋದ್ಧಾರಕ್ಕೆ ಕಾರಣ ಆದವಳು, ಎಷ್ಟೋ ವರ್ಷ ನನಗೆ ಅಂತ ಅನ್ನ ಬೇಸಾಕ್ದವಳು, ಅವಳ ಮೇಲೆ ಕೈ ಮಾಡೋದು ತಪ್ಪು ಅಂತ ನನಗೆ ಅನಿಸಿ ತಿರಸ್ಕಾರ ಮಾಡೋದಕ್ಕೆ ಶುರು ಮಾಡಿದ್ದೀನಿ.
ಸಂಸಾರ ಅಲ್ವಾ ಅಣ್ಣ, ಎಷ್ಟ್ ದಿನ ಅಂತ ಹೀಗೆ ಇರಕ್ಕಾಗತ್ತೆ? ಕ್ಷಮಿಸ್ಬಿಡಿ.
ಕ್ಷಮಿಸೋದಕ್ಕೆ ನಾನು ಯಾರಮ್ಮ? ಇವಳು ನನ್ನ ಒಡವೆಕದ್ಲ, ನನಗೆ ಮೋಸ ಮಾಡಿದ್ಲ, ನಾನು ಯಾಕೆ ಇವಳ ಕ್ಷಮಿಸ್ಬೇಕು? ಇವಳನ್ನ ಕ್ಷಮಿಸ್ಬೇಕಾದವರು ಬೇರೆಯವರು.
ಬಿಟ್ರೆ ಆ ಮೀನಿನ ಹತ್ರನೂ ಕ್ಷಮೆ ಕೇಳಕ್ ಹೇಳ್ತಾರೆ.
ಅವಳ ಹತ್ರ ಕ್ಷಮೆ ಕೇಳಬೇಕು ಅಂತಾನೆ ನಾನು ಹೇಳ್ತಾ ಇರೋದು.
ಅವಳ ಹತ್ರ ಕ್ಷಮೆ ಕೇಳಬೇಕು ಅಂತಾನೆ ನಾನು ಹೇಳ್ತಾ.
ಏನಂದ್ರೆ ನಾನು ಇವಳತ್ರ ಕ್ಷಮೆ ಕೇಳ್ಬೇಕಾ?
ಹೌದು ಅಂತ ಹೇಳಿ ಕಸ್ತೂರಿ ಅಮ್ಮ, ಬರೀ ಕ್ಷಮೆ ಕೇಳೋದಲ್ಲ, ಎಲ್ಲರ ಮುಂದೆ ಮಂಡಿ ಊರಿ ಕ್ಷಮೆ ಕೇಳಬೇಕು.
ಆಸೆ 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 ಆಸೆ.